ಏ ಮೇಸ್ತ್ರಿ, ಆ ಟಾಯ್ಲೆಟ್ ಕಟ್ಟಿ ಮುಗಿಸಂದಿದ್ದೆ, ಮುಗಿಸ್ಬೇಕು ಬೇಡದನ?
ಏ ಜಗಶಣ್ಣ, ಮೊನ್ನೆ ಮುಗಿಸ್ತಿದ್ದೆ ಅದನ್ನ. ಗುಂಡಿಲ್ಲ, ದಾರಿಲ್ಲ, ಟ್ಯಾಪಿಲ್ಲ, ಏನು ಮಾಡಲಿ ತೊಗೊಂಡು? ಹಿಂಗಾಗಿ ಕೈ ಬಿಟ್ಟನ ಅದನ್ನ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಮುಗಿದು ಹೊಕ್ಕಿತ್ತದ.
ನಿಂದು ಲೇಬರ್ ಕಾರ್ಡ್ ಇಲ್ಲ?
ಲೇಬರ್ ಕಾರ್ಡ್ ಎದಕ್ಕೆ?
ಲೇಬರ್ ಕಾರ್ಡ್ ಎದಕ್ಕಂತಂದ್ರೆ ಕಾರ್ಮಿಕ ಇಲಾಖೆಯಿಂದ ಟೂಲ್ ಕಿಟ್ ಅಂತ ಕೊಡ್ತಾರೆ.
ಹಾಂ
ಅಂದ್ರೆ ಈಗ ನೀ ಗೌಂಡಿ ಇದಿ, ಗೌಂಡಿಗೆ ಏನೇನು ಬೇಕು? ತ್ಯಾಪಿ, ಗುಂಡು, ಲೆವೆಲ್ ಟುಬು, ದಾರ ಇವೇನೇನು ಬೇಕಾಗ್ತಾವಲ್ಲ ಅದನ್ನು ಕೊಡ್ತಾರ. ಅಷ್ಟಲ್ಲ, ಈಗ ನೀ ಎಲೆಕ್ಟ್ರಿಷಿಯನ್ ಆಗಿದ್ದೀಪ, ಕರೆಂಟ್ ವರ್ಕ್ ಮಾಡ್ತೀಯ ಅನ್ಕೋ, ಅದಕ್ಕೆ ಏನೇನು ಬೇಕು?
ಹಾಂ
ಕಟಿಂಗ್ ಪ್ಲೇಯರ್, ಸ್ಕ್ರೂ ಡ್ರೈವ್ ಅದನ್ನು ಕೊಡ್ತಾರ.
ಹಾಂ ಇಷ್ಟೆಲ್ಲ ಬೆನಿಫಿಟ್ ಐತಿ ಅದರಿಂದ.
ಹೌದು, ಕಾರ್ಮಿಕರಿಗೆ ಅನುಕೂಲ ಆಗಲಿ ಅಂತನ ನಮ್ಮ ರಾಜ್ಯದ ಕಾರ್ಮಿಕ ಸಚಿವರಾದಂಥ ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಈ ಥರದ ಯೋಜನೆಗಳನ್ನು ತಂದಾರ. ನಿನಗೆ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ಕಾರ್ಮಿಕ ಇಲಾಖೆ Facebook page, Instagram page, Twitter page, YouTube page ಅಲ್ಲಿ ಒಂದ್ಸರಿ ಹೋಗ, ನಿನಗೆಲ್ಲ ಮಾಹಿತಿ ಸಿಗ್ತತಿ. ಮತ್ತು ನೋಂದಾಯಿತ ಕಾರ್ಮಿಕರು ಇದ್ರ ಬಗ್ಗೆ ಹೆಚ್ಚಿಗೆ ಮಾಹಿತಿ ತೊಗೋಬೇಕಂದ್ರೆ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ವೆಬ್ಸೈಟ್ ಲಿಂಕ್ ಕೊಟ್ಟಿದ್ದೀನಿ, ಅಲ್ಲಿ ನೀವು ಹೋಗಿ ಎಲ್ಲ ಮಾಹಿತಿಯನ್ನು ಪಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ. ನಮಸ್ಕಾರ.
ಹೆಚ್ಚಿನ ಮಾಹಿತಿಗಾಗಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಅಧಿಕೃತ ಸಾಮಾಜಿಕ ಜಾಲತಾಣ ಪೇಜುಗಳನ್ನು ಫಾಲೋ ಮಾಡಿ.